ಮನೆ ಸಲುವಾಗಿ ನೀವೇನಾದರೂ ಒಂದು ಒಳ್ಳೆ ಆಪ್ಷನಲ್ಲಿ ಸ್ಟೆಪ್ಸ್ ಸಲುವಾಗಿ ನೋಡ್ತಾ ಇದ್ದರೆ ನಾನು ತೋರಿಸ್ತಿದ್ದೀನಿ ನೋಡಿ ನಿಮಗೆ ಪ್ರೀ ಮೋಲ್ಡೆಡಲ್ಲಿ ಮತ್ತು ಪ್ರೀ ಪಂಚಲ್ಲಿ ನಿಮಗೆ ಫುಲ್ ಬಾಡಿ ವಿಟ್ರಿಫೈಡ್ ಟೈಲ್ ಅಂತೇಳಿ ನಿಮಗೆ ಸಿಗೋದು. ಫುಲ್ ಬಾಡಿ ಅಂತಂದರೆ ಟೈಲ್ ಕ್ಯಾಟಗರಿಯಲ್ಲಿ one of the most strongest tile ರೆಡಿಮೇಡಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಒನ್ ಫೀಟ್ ಬೈ ತ್ರೀ ಫೀಟಲ್ಲಿ, one feet by three point two ಫೀಟಲ್ಲಿ, one feet by four ಫೀಟಲ್ಲಿ. ಈಗ ನಾನು ತೋರಿಸಿರೋ ಟೈಲು ಇದು again full body digitally printed full body. ಒಳ್ಳೆ ಕಲೆಕ್ಷನಲ್ಲಿ ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಎಲ್ಲ ನಿಮಗೆ ಟೆನ್ ಎಮ್ ಎಮ್ ಮತ್ತು ಟ್ವೆಲ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಸಿಗುತ್ತೆ. ನಾವು ಸ್ಟೆಪ್ಸ್ ಎಲ್ಲ ನೋಡಿದೆ ಆದರೆ ತುಂಬ ಜನ ಗ್ರಾನೈಟ್ ಯೂಸ್ ಮಾಡ್ತಾರೆ. ಜನರಲಿ ಏನಾಗುತ್ತೆ, ಜನರಿಗೆ ಏನಿಸುತ್ತೆ, ಗ್ರಾನೈಟು ಏಯ್ಟೀನ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಬರುತ್ತೆ, ಸೊ ಹೆವಿ ಇರುತ್ತೆ ಅಂತೇಳಿ. ಆ ಥರ ಏನೂ ಇಲ್ಲ. ಥಿಕ್ನೆಸ್ ಹೆಚ್ಚಾದರೆ ನಿಮಗೆ ಅದು ಸ್ಟ್ರೆಂತ್ ಹೆಚ್ಚಾಗುತ್ತೆ, ಅದು ಆ ಥರ ಏನೂ ಇಲ್ಲ. ಮಟೀರಿಯಲ್ ನಾವು ಏನು ಯೂಸ್ ಮಾಡ್ತಾ ಇದ್ದೀವಿ ಅದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಟೈಲಲ್ಲಿ ಬರೋ ಸ್ಟ್ರೆಂತ್ಗಳಲ್ಲಿ. ಸೊ ನಿಮಗೆ ಹೆವಿ ಥಿಕ್ನೆಸ್ಸಲ್ಲಿ ಹಾಕಬೇಕಂತ ಏನೂ ಇಲ್ಲ. ನಿಮಗೆ ರೆಡಿಮೇಡಲ್ಲಿ ಒಂದು ಒಳ್ಳೆ ಟೆಕ್ನಾಲಜಿಯಲ್ಲಿ ಅಪ್ಗ್ರೇಡ್ ವರ್ಷನಲ್ಲಿ ಮಾಡಿರೋ tile, full body vitrified tile, heavy ಫುಟ್ಫಾಲಲ್ಲಿ school, college, hospital, indoor, outdoor ಎಲ್ಲಿ ಬೇಕು ಅಲ್ಲಿ ಯೂಸ್ ಮಾಡ್ಬೋದು. ನಾನೀಗ ತೋರಿಸಿರೋ ಕೆಟಗರಿ ನಿಮಗೆ ಇದಕ್ಕೆ ಜಿ ವಿ ಟಿ ಬಾಡಿ ಅನ್ನೋದು. ಜಿ ವಿ ಟಿ ಅಂದರೆ ಗ್ಲೇಸ್ ವಿಟ್ರಿಫೈಡ್ ಟೈಲು. ಇದ್ರದ್ದು ಲಿಮಿಟೇಷನ್ ಅಂತಂದರೆ ಇದು ನೀವು ಹೆವಿ ಫುಟ್ಫಾಲಲ್ಲಿ ಎಲ್ಲ ಯೂಸ್ ಮಾಡೋಕ್ಕೆ ಬರಲ್ಲ. ಇದು ನೀವು ಮನೆ ಸಲುವಾಗಿ ಬೇಕಂದರೆ ಮನೆ ಇಂಡೋರು ಮತ್ತು ಔಟ್ಡೋರ್ ಸಲುವಾಗಿ ಒಳ್ಳೆ ಆಪ್ಷನ್ನು. ನಿಮಗೆ ಒಂದು ವೇಳೆ ಕಲರ್ಫುಲ್ಲಾಗಿ ಟೈಲ್ ಬೇಕು ಅಂದರೆ ಈ ಥರ ನೀವು ಟೈಲ್ ಯೂಸ್ ಮಾಡ್ಬೋದು. ಜಿ ವಿ ಟೈಲ್ ಏನಾಗುತ್ತೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ನಾವು ಮೋಲ್ಡ್ ಮಾಡಾಗ ನಿಮಗೆ ಕಲರ್ ಸರ್ಫೇಸಲ್ಲಿ ಏನು ಕಲರ್ ಇದೆಯಲ್ಲ ಅದು ಕಲರ್ ಬರಲ್ಲ, ಅದರಲ್ಲಿ ನಿಮಗೆ ಬಾಡಿ ಕಲರ್ ಬರೋದಷ್ಟೇ, ಮತ್ತೇನಿಲ್ಲ. ನಿಮಗೆ ಒಂದು ವೇಳೆ ಮನೆ ಸಲುವಾಗಿ ಕಲರ್ಫುಲ್ಲಾಗಿ ಟೈಲ್ ನೋಡ್ತಾ ಇದ್ದರೆ ಅಗೇನ್ ಇದು ಒಂದು ವಿಟ್ರಿಫೈಡ್ ಟೈಲು, ಮೋಸ್ಟ್ ಡ್ಯೂರೇಬಲು, ಮನೆ ಒಳಗಡೆ ಮತ್ತು ಹೊರಗಡೆ ಹಾಕ್ಬೋದು. ಬಟ್ ಈ ಟೈಲನ್ನು ನೀವು ಹೆವಿ ಫುಟ್ಫಾಲಲ್ಲಿ ಹಾಕಕ್ಕೆ ಬರಲ್ಲ. ಗ್ರಾನೈಟ್ ಬಗ್ಗೆ ನಾನು ಒಂದು ವೇಳೆ ಕಂಪೇರ್ ಮಾಡಿದಾಗ ನೋಡಿ, ನೀವು ಗ್ರಾನೈಟ್ ಸ್ಲ್ಯಾಬ್ ತೊಗೊಂಡು ಬಂದುಬಿಟ್ಟು ಅದನ್ನು ನೀವು ಕಟ್ ಮಾಡಿ ನೀವು ಅದಕ್ಕೆ ಚಾಂಫರಿಂಗ್ ಮಾಡಿಬಿಟ್ಟು ಮೋಲ್ಡ್ ಮಾಡಿ ನೀವು ಅದಕ್ಕೆ ಆ್ಯಂಟಿಸ್ಕಿಡ್ ಸರ್ಫೇಸ್ ಮಾಡಬೇಕಂದ್ರೆ ಕಾಸ್ಟಿಂಗ್ ತುಂಬ ಹೈ ಹೋಗಿಬಿಡುತ್ತೆ. ನಾನು ಕಂಪೇರ್ ಮಾಡಿದಾಗ ಇದರಲ್ಲಿ ಏನಾಗುತ್ತೆ, ಒಂದು ಎಕನಾಮಿಕಲ್ಲು, ಮೋಸ್ಟ್ ಡ್ಯೂರೇಬಲು, ಮತ್ತು ನೋಡಿ ಈ ಥರ ಕಲರ್ಸ್ ಆಪ್ಷನ್ಸ್ ಎಲ್ಲ ನಿಮಗೆ ಗ್ರಾನೈಟಲ್ಲಿ ಸಿಗೋ ಚಾನ್ಸೇ ಇಲ್ಲ. ಸೊ ಏನಾಗುತ್ತೆ, ಮೊದಲು ಆಪ್ಷನ್ಸ್ ಇರಲಿಲ್ಲ ಜನರ ಹತ್ರ, ಸೊ ಗ್ರಾನೈಟಲ್ಲಿ ಯೂಸ್ ಆಗ್ತಾಯಿತ್ತು. ಬಟ್ ಇವ ಇವತ್ತಿನ ಡೇಟಲ್ಲಿ ನಾವು ನೋಡಿದ್ದೆ ಆದರೆ ತುಂಬ ಆಪ್ಷನ್ಸ್ ಎಲ್ಲ ಮಾರ್ಕೆಟಲ್ಲಿ ಬಂದುಬಿಟ್ಟಿದೆ, ಯಾಕಂದರೆ ಟೆಕ್ನಾಲಜಿ ಎಲ್ಲ ಮುಂದುವರೆದು ಬಿಟ್ಟಿದೆ. ಸೊ ನಿಮಗೆ ಸ್ಟೆಪ್ಪಲ್ಲಿ ನೋಡ್ತಾ ಇದ್ದರೆ ಈ ಥರ ಸ್ಟೆಪ್ನ ಯೂಸ್ ಮಾಡ್ಬೋದು.